ಶ್ರೀಕೃಷ್ಣ ಮತ್ತು ರಾಧೆಗೆ ಸಂಬಂಧಿಸಿದ ಅನೇಕ ಕಥೆಗಳನ್ನು ನೀವೀಗಾಗಲೇ ಕೇಳಿರಬಹುದು. ಅವುಗಳಲ್ಲಿ ಆಸಕ್ತಿದಾಯಕವೆಂದರೆ ರಾಧಾ ಮತ್ತು ಶ್ರೀಕೃಷ್ಣನ ವಿವಾಹ ಕಥೆ. ರಾಧಾ ಮತ್ತು ಕೃಷ್ಣ ಒಬ್ಬರನ್ನೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ವಿವಾಹವಾಗದಿರಲು ಕಾರಣವೇನು? ರಾಧಾ ಮತ್ತು ಶ್ರೀಕೃಷ್ಣನ ಮಿಲನದ ಆಸಕ್ತಿದಾಯಕ ಕಥೆ ಹೀಗಿದೆ. ಇಂದಿಗೂ ಪವಿತ್ರ ಪ್ರೀತಿಗೆ ಉತ್ತಮ ಉದಾಹರಣೆಯಂತಿದ್ದರೆ ಅದು ಕೇವಲ ರಾಧಾ ಕೃಷ್ಣನ ಪ್ರೀತಿ ಮಾತ್ರ. ನಾವು ಯಾವಾಗಲೂ ಜನ್ಮಾಷ್ಟಮಿಯನ್ನು ಆಚರಿಸುತ್ತೇವೆ. ಆದರೆ ರಾಧಾ ಮತ್ತು ಶ್ರೀಕೃಷ್ಣ ಹೇಗೆ ಭೇಟಿಯಾದರು ಎಂದು ತಿಳಿಯಲು ನೀವು ಎಂದಾದರೂ ಪ್ರಯತ್ನಿಸಿದ್ದೀರಾ? ಶ್ರೀಕೃಷ್ಣನಿಲ್ಲದೆ ರಾಧೆಯು ಅಪೂರ್ಣಳು ಮತ್ತು ರಾಧೆ ಇಲ್ಲದೆ ಶ್ರೀಕೃಷ್ಣನು ಅಪೂರ್ಣನು ಎಂಬ ಒಂದು ಮಾತನ್ನು ನಾವು ಕೃಷ್ಣನ ಕಥೆಯನ್ನು ಕೇಳುವಾಗ, ಓದುವಾಗ ಕೇಳಿರುತ್ತೇವೆ. ಆದರೆ ಈ ಇಬ್ಬರು ಒಬ್ಬರಿಗೊಬ್ಬರು ಇಲ್ಲದೆ ಅಪೂರ್ಣವಾಗಿರುವಾಗ ಅವರು ಏಕೆ ಮದುವೆಯಾಗಲಿಲ್ಲ ಎಂದು ತಿಳಿಯಲು ನೀವು ಎಂದಾದರೂ ಪ್ರಯತ್ನಿಸಿದ್ದೀರಾ? ಅನೇಕ ಜನರು ಇದನ್ನು ತಿಳಿದುಕೊಳ್ಳಲು ಆಸಕ್ತಿ ಹೊಂದಿದ್ದಾರೆ. ಮದುವೆಯಾಗದಿದ್ದರೂ ರಾಧಾಕೃಷ್ಣನನ್ನು ಯಾವಾಗಲೂ ಒಟ್ಟಿಗೆ ಪೂಜಿಸುತ್ತಾರೆ. ಭಗವಾನ್ ಕೃಷ್ಣ ಮತ್ತು ರಾಧೆಯನ್ನು ತಮ್ಮ ಸ್ಫೂರ್ತಿ ಎಂದು ಪರಿಗಣಿಸುವ ಅನೇಕ ದಂಪತಿಗಳು ಜಗತ್ತಿನಲ್ಲಿದ್ದಾರೆ. ನೀವು ಜೀವನದಲ್ಲಿ ಕೇಳಲೇಬೇಕಾದ ರಾಧಾ ಮತ್ತು ಶ್ರೀಕೃಷ್ಣನ ಕಥೆಯು ಹೀಗಿದೆ. ಭಗವಾನ್ ಕೃಷ್ಣನು 4-5 ವರ್ಷದವನಾಗಿದ್ದಾಗ ಅವನು ತನ್ನ ತಂದೆಯೊಂದಿಗೆ ಹಸುಗಳನ್ನು ಮೇಯಿಸಲು ಹೊಲಗಳಿಗೆ ಹೋಗುತ್ತಿದ್ದನು. ಅವನ ತಂದೆಗೆ ಆಶ್ಚರ್ಯವಾಗುವಂತೆ ಅವನು ವಸಂತ ಋತುವಿನಲ್ಲಿ ಬಿರುಗಾಳಿಯನ್ನು ಉಂಟುಮಾಡಿದನು ಮತ್ತು ತನಗೆ ಏನೂ ತಿಳಿದಿಲ್ಲವೆಂದು ನಟಿಸಿದನು. ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಸುರಿಯಲಾರಂಭಿಸಿತು ಮತ್ತು ಕೃಷ್ಣನು ಅಳಲು ಪ್ರಾರಂಭಿಸಿದನು. ಕೃಷ್ಣನು ಅಳುತ್ತಿರೋದನ್ನು ನೋಡಿ ಅವರ ತಂದೆ ಅವನನ್ನು ಬಿಗಿಯಾಗಿ ತಬ್ಬಿಕೊಂಡರು. ಶ್ರೀಕೃಷ್ಣನ ತಂದೆಗೆ ಈ ಋತುವಿನಲ್ಲಿ ಕೃಷ್ಣನ ಆರೈಕೆಯ ಜೊತೆಗೆ ಗೋವುಗಳನ್ನು ನೋಡಿಕೊಳ್ಳಬೇಕಲ್ಲ ಎನ್ನುವ ಚಿಂತೆ ಉಂಟಾಯಿತು. ಅದೇ ಸಮಯಕ್ಕೆ ಒಬ್ಬ ಸುಂದರ ಹುಡುಗಿ ಬರುವುದನ್ನು ಕೃಷ್ಣನ ತಂದೆ ನೋಡಿದರು. ಕೃಷ್ಣನು ಆ ಹುಡುಗಿಯನ್ನು ನೋಡಿದಾಕ್ಷಣ ತನ್ನ ಕಳ್ಳ ಅಳುವನ್ನು ನಿಲ್ಲಿಸುತ್ತಾನೆ. ಆಗ ಕೃಷ್ಣನ ತಂದೆ ಆ ಹುಡುಗಿಯ ಬಳಿ ತನ್ನ ಮಗನನ್ನು ನೋಡಿಕೊಳ್ಳಬಹುದೇ ಎಂದು ಕೇಳುತ್ತಾರೆ. ಇದಕ್ಕೆ ಒಪ್ಪಿದ ಹುಡುಗಿಯ ಬಳಿ ಶ್ರೀಕೃಷ್ಣನನ್ನು ಬಿಟ್ಟು ಆತನ ತಂದೆ ಹಸುಗಳನ್ನು ಮೇಯಿಸಲು ಹೋಗುತ್ತಾರೆ. ಶ್ರೀಕೃಷ್ಣ ಮತ್ತು ಹುಡುಗಿ ಇಬ್ಬರೇ ಇದ್ದಾಗ ಕೃಷ್ಣನು ಯುವತಿಯ ಮುಂದೆ ಕಿತ್ತಳೆ ಬಣ್ಣದ ವಸ್ತ್ರವನ್ನು ಧರಿಸಿ, ತಲೆಯ ಮೇಲೆ ನವಿಲುಗರಿ, ನೀಲ ಬಣ್ಣದ ಮೈಕಾಂತಿ ಮತ್ತು ಕೈಯಲ್ಲಿ ಕೊಳಲು ಹಿಡಿದುಕೊಂಡು ಕಾಣಿಸಿಕೊಂಡನು. ಹುಡುಗಿಯನ್ನು ಕುರಿತು ಶ್ರೀಕೃಷ್ಣನು, ನಾವಿಬ್ಬರು ಸ್ವರ್ಗದಲ್ಲಿ ಇದ್ದಿರುವುದು ನಿನಗೆ ನೆನಪಾಗುತ್ತಿದೆಯೇ ಎಂದು ಹೇಳಿದನು. ಆಗ ಆ ಹುಡುಗಿಗೆ ತಾನು ರಾಧೆ ಎಂಬುದು ಅರಿವಾಗುತ್ತದೆ.
ವೃಂದಾವನದಲ್ಲಿ ಶ್ರೀಕೃಷ್ಣ ಮತ್ತು ರಾಧಾ ಆಗಾಗ ಭೇಟಿಯಾಗುತ್ತಿದ್ದರು. ಪ್ರತಿದಿನ ಶ್ರೀಕೃಷ್ಣನು ಜಲಪಾತದ ಬಳಿ ಕೊಳಲಿನ ಸುಮಧುರ ರಾಗವನ್ನು ನುಡಿಸುತ್ತಿದ್ದನು ಮತ್ತು ರಾಧಾಳು ಅದೇ ಮಧುರವಾದ ಧ್ವನಿಯನ್ನು ಆಲಿಸಿ ಅವನನ್ನು ಭೇಟಿಯಾಗಲು ಬರುತ್ತಿದ್ದಳು. ನಂಬಿಕೆಗಳ ಪ್ರಕಾರ ರಾಧೆ ಎಂದಿಗೂ ಕೃಷ್ಣನಿಂದ ಬೇರ್ಪಟ್ಟಿಲ್ಲ. ಭಗವಾನ್ ಕೃಷ್ಣ ಮತ್ತು ರಾಧೆಯ ನಡುವಿನ ಪ್ರೀತಿಯ ಸಂಬಂಧವು ಭೌತಿಕವಾಗಿರಲಿಲ್ಲ, ಬದಲಿಗೆ ಅದು ಭಕ್ತಿಯ ಶುದ್ಧ ರೂಪವಾಗಿತ್ತು. ಭಗವಾನ್ ಕೃಷ್ಣ ಮತ್ತು ರಾಧಾ ದೈವಿಕ ಸ್ವರೂಪದ ಎರಡು ವಿಭಿನ್ನ ತತ್ವಗಳು ಎಂದು ಹೇಳಲಾಗಿದೆ. ಶ್ರೀಕೃಷ್ಣ ಮತ್ತು ರಾಧೆ ಪರಸ್ಪರ ಮದುವೆಯಾಗದಿರಲು ನಿರ್ಧರಿಸಿದರು, ಏಕೆಂದರೆ ಪ್ರೀತಿ ಮತ್ತು ಮದುವೆ ಪರಸ್ಪರ ಸಂಪೂರ್ಣವಾಗಿ ಭಿನ್ನವಾಗಿದೆ ಎಂದು ನಂಬಿದರು. ಪ್ರೀತಿ ದೇಹದಿಂದಲ್ಲ, ಭಕ್ತಿ ಮತ್ತು ಶುದ್ಧತೆಯಿಂದ ಸಂಭವಿಸುತ್ತದೆ ಎಂದು ಸಾಬೀತುಪಡಿಸಲು ಒಬ್ಬರನ್ನೊಬ್ಬರು ಮದುವೆಯಾಗದೆ ಇಬ್ಬರು ಪ್ರೀತಿಯ ಪರಮ ಭಕ್ತಿಯನ್ನು ಇಡೀ ಪ್ರಪಂಚದ ಮುಂದೆ ಇಡುತ್ತಾರೆ. ಕೆಲವು ನಂಬಿಕೆಗಳ ಪ್ರಕಾರ ರಾಧಾ ತಾನು ಹಸು ಮೇಯಿಸುವವಳು ಎಂಬ ಕಾರಣಕ್ಕೆ ಕೃಷ್ಣನಿಗೆ ತಾನು ಸರಿಯಲ್ಲ ಎಂದು ತಿಳಿದು ಶ್ರೀಕೃಷ್ಣನನ್ನು ಮದುವೆಯಾಗುವುದಿಲ್ಲ ಎಂಬ ನಿರ್ಧಾರದಲ್ಲಿ ಅವಳು ಅಚಲವಾಗಿದ್ದಳು ಎಂದು ಹೇಳಲಾಗಿದೆ. ಇದಲ್ಲದೆ ಶ್ರೀಕೃಷ್ಣ ಮತ್ತು ರಾಧೆ ಒಬ್ಬರನ್ನೊಬ್ಬರು ಒಂದೇ ಆತ್ಮವೆಂದು ಪರಿಗಣಿಸುತ್ತಾರೆ ಎಂಬ ಇನ್ನೊಂದು ನಂಬಿಕೆ ಇದೆ. ಆದ್ದರಿಂದ ಅವರು ತಮ್ಮ ಒಂದೇ ಆತ್ಮದೊಂದಿಗೆ ಹೇಗೆ ಮದುವೆ ಮಾಡಿಸುವುದು ಎಂದು ಮದುವೆಯಾಗಲಿಲ್ಲ ಎಂದು ಹೇಳಲಾಗಿದೆ. ಹಾಗಾದರೆ ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ರಾಧೆಯ ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ವಿಷಯದ ಮೂಲಕ. ಅಲ್ಲಿಯವರೆಗೂ ಧನ್ಯವಾದಗಳು.